ನೋಡಿ ಸರ್, ಇದು case number two one eight nine C C two thousand eighteen Bengaluru city ಕೋರ್ಟಲ್ಲಿ ಸರ್. ಇದು ಇದು ಆಲ್ಮೋಸ್ಟ್ ಆರ್ಡರ್ ಲೆವೆಲ್ಗೆ ಬಂದು ಅಕ್ಯೂಸ್ಡ್ ದುಡ್ಡು ಕೊಡೋ ಲೆವೆಲ್ಗೆ ಬಂದ್ಬಿಟ್ಟಿತ್ತು. ಸರಿಯಾಗಿ ಕ್ರಾಸಿಂಗು ಮಣ್ಣು ಮಸಿ ಮಾಡಿದ್ರೆ ಏನೋ ಬಂದ್ಬಿಟ್ಟಿತ್ತು. ಇದು ಕ ಜಡ್ಜ್ಮೆಂಟ್ ಲೆವೆಲ್ಗೆ ಬಂದಾಗ ನನ್ನ ಹತ್ರಕ್ಕೆ ಬಂತು ಈ ಕೇಸ್ ಇದು. ಆವಾಗ ನಾನೇನು ಮಾಡಿದೆ, ಇದೇನು ಅಂತೆಲ್ಲ ವಿಚಾರಿಸ್ಕೊಂಡ್ಬಿಡು, ಕೊಡೋನಿಗೆ ಇವ್ನು ಯಾರು ನಿನ್ಗೆ ದುಡ್ಡು ಕೊಟ್ಟಿದ್ದು, ಯಾರಿದ್ ಕೇಸ್ ಹಾಕಿರೋದು, ಟೆನ್ ಲ್ಯಾಕ್ ಹತ್ತು ಲಕ್ಷ ರೂಪಾಯಿ ಕೇಸ್ ಇದು, ಇದು ಯಾರು ಮಾಡ್ತಾರೆ ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಯಾವನು ಇವನ ಮೇಲೆ ಕೇಸ್ ಹಾಕಿದ್ದಾನೆ ಅವನ್ನ ಹುಡ್ಕೊಂಡು ಅವ್ನ ಜಾಗಕ್ಕೆ ಹೊರಟೋಗ್ಬಿಟ್ಟೆ. ಈ ಈ ಥರ ಗ್ರೌಂಡ್ ವರ್ಕು ಇನ್ವೆಸ್ಟಿಗೇಷನ್ ವರ್ಕು ಪಾಪ ಮಾಮೂಲಿ ಲಾಯರ್ಸ್ ಎಲ್ಲ ಮಾಡೋಕ್ಕಾಗೋದು ಇಲ್ಲ, ಅವ್ರ ರೂಟೇ ಬೇರೆ ಇರುತ್ತೆ. ಈಗ ನಾನೇನು ಮಾಡಿದೆ, ಇದನ್ನ ನಾನು ಗ್ರೌಂಡ್ ಲೆವೆಲ್ ಏನು ಹುಡುಕ್ಬೇಕು ಅಂತೇಳಿ ಇಮಿಡಿಯೇಟ್ ಆಗಿ ಅವನು ಕೆಲಸ ಮಾಡ್ತಾ ಇರೋ ಸ್ಪಾಟ್ಗೆ ಹೋದೆ. ಬೆಂಗಳೂರಲ್ಲಿ ದಯಾನಂದ ಸಾಗರ್ ಕಾಲೇಜ್ ಹೋದೆ. ಹೋಗಿ ಅವನು ಎಲ್ಲಿದ್ದಾನೆ ಏನು ಅಂತ ವಿಚಾರ, ಅವನು ಕೊನೆಯಲ್ಲಿ ಅಟೆಂಡರ್ ಅಂತ ಇದ್ದಾನೆ. ಅವ್ರು ಯಾರು ಹೆಸರು ಹೇಳೋಕೆ ಇಷ್ಟಪಡೋದಿಲ್ಲ. ಅವನೊಬ್ಬ ಅಟೆಂಡರ್ ಆಗಿದ್ದಾನೆ. ಅಟೆಂಡರ್ ಆಗಿರೋನು ಈ ಹುಡುಗಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಅಂತ ಹಾಕಿದ್ದ ಕೇಸ್ ಇದು. ನಾನು ಆಮೇಲೆ ಪ್ರಿನ್ಸಿಪಾಲ್ನ ಮೀಟ್ ಮಾಡಿ ಇವ್ನಿಗೆ ಎಷ್ಟು ಸಂಬಳ ಅಂತ ಕೇಳಿದಾಗ ಹದಿನೆಂಟು ಹತ್ತೊಂಬತ್ತು ಸಾವಿರ ಬರೋನು ಇವ್ಳಿಗೆ ಹತ್ತು ಲಕ್ಷ ಕೊಡೋಕೆ ಹೆಂಗೆ ಸಾಧ್ಯ ಅನ್ನೋ ಪಾಯಿಂಟ ತೊಗೊಂಡೋದೆ. ತೊಗೊಂಡೋದಾಗ ಆಮೇಲೆ ಅಟೆಂಡೆನ್ಸ್ ರಿಜಿಸ್ಟರ್ದು ನನಗೆ ಡೀಟೇಲ್ಸ್ ಬೇಕು, ಕೋರ್ಟಿಗೆ ಬೇಕು ಯಾಕಂದರೆ ಈ ಕ್ರಿಮಿನಲ್ ಕೇಸಲ್ಲಿ ಪ್ಲೈಂಟಿಫು ಮತ್ತು ಅಕ್ಯೂಸ್ಡ್ ಇಬ್ರು ಎಲ್ಲ ಸಲ ಅಟೆಂಡ್ ಆಗಲೇಬೇಕು. ಎಲ್ಲ ಮೂರು ನಾಲ್ಕು ಟೈಮು ಏನಾದ್ರು ಒಂದು ಗ್ರೌಂಡ್ಗೆ ಅವ್ರಿಗೆ ಪರ್ಮಿಷನ್ ಇರ್ಬೋದು, ಆದರೆ ಎಲ್ಲ ಟೈಮು ಅಟೆಂಡ್ ಆಗಿರ್ಬೇಕಾಗ್ತಿತ್ತು. ಇವನೇನು ಮಾಡ್ಬಿಟ್ಟಿದ್ದಾನೆ, ಇಲ್ಲಿ ಕೇಸ್ ಇದ್ದಿದ್ದ ದಿನ ಅಲ್ಲಿ ಅಟೆಂಡೆನ್ಸ್ ಕೆಲಸದಲ್ಲೂ ಇದ್ದಂಗೆ ತೋರಿಸಿರೋದು ರೆಕಾರ್ಡ್ ಸಿಕ್ತು. ಆಮೇಲೆ ಅಡ್ಮಿನಿಸ್ಟ್ರೇಷನ್ಗೆ ನಾನು ಇವ್ರ ಡೀಟೇಲ್ಸ್ ಎಲ್ಲ ಕೊಟ್ಬಿಟ್ಟು ಮಾಡ್ಬಿಟ್ಟು ಬಂದಿದ್ದೆ ನಾನು. ಅವ್ರದ್ದು ಅಟೆಂಡೆನ್ಸ್ ರಿಪೋರ್ಟ್ ತೊಗೊಳ್ಬೇಕಾದ್ರೆ ಅವ್ರದ್ದು ಸಿ ಸಿ ಕ್ಯಾಮ್ರಾ ನನ್ನ ಫುಟೇಜ್ ಎಲ್ಲ ಅಲ್ಲಿ ಕೋರ್ಟಲ್ಲಿ ಹಾಕಿದ್ರು. ಅದರಲ್ಲಿ ಅಲ್ಲಿ ಜಡ್ಜ್ ನನಗೆ ಕೇಳೋ ಸಂದರ್ಭದಲ್ಲಿ ಹೇಳಿದೆ ನಾನು, ಇವನು ಅಟೆಂಡ್ ಆಗಿದ್ದಾನೆ, ಇನ್ವೆಸ್ಟಿಗೇಷನ್ ವರ್ಕಿಗೆ ಹೋಗಿದೆ, ಇನ್ನೇ ನಾವು ಥ್ರಿಟನ್ ಗಿಟನ್ ಮಾಡಕ್ಕೆ ಹೋಗಿರ್ಲಿಲ್ಲ. ಇವನು ಆ್ಯಕ್ಚುಲಾಗಿ ಇವನು ಸಂಬಂಧಪಟ್ಟಿಲ್ಲದೆ ಇರೋ ವ್ಯಕ್ತಿ ಇವನು. ಆ್ಯಕ್ಚುಲಾಗಿ ವರುಣ್ ಅನ್ನೋನು ಸಂಬಂಧಪಟ್ಟಿರೋನು, ಕಾಲೇಜ್ ಫ್ರೆಂಡ್ ಅವನು. ಅವ್ನು ಯಾವುದೋ ವೆಹಿಕಲ್ ವೆಹಿಕಲ್ ಲೋನ್ ಕೊಡಿಸ್ತೀನಿ ಅಂತ ಚೆಕ್ ತಗೊಂಡಿದ್ದ. ಅದನ್ನ ಆ ಚೆಕ್ನ ಏನೋ ಲವ್ ಮ್ಯಾಟ್ರಲ್ಲಿ ಏನೋ ಅನ್ಫೇಲ್ಯೂರ್ ಆಗಿರೋದ್ರಿಂದ ಆ ಚೆಕ್ನ ಇವರ ಮಾವನ ಹೆಸರಲ್ಲಿ ಇವನು ಹಾಕಿದ್ದ. ಇದನ್ನ ಇದನ್ನ ನಾನು ಕರೆಕ್ಟ್ ರಿಪೋರ್ಟ್ ಕೊಟ್ಟು ಮಾಡಿ ಮಾಡಿದ್ರಿಂದ ಜಡ್ಜು ಅದ್ರ ಬಗ್ಗೆ ಗಮನ ಹರಿಸಿ ಈ ಕೇಸನ್ನ ನಮ್ಮ ಅಕ್ಯೂಸ್ಡ್ ಪರವಾಗಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಯಾವ ಗ್ರೌಂಡಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ ಕೊಡೋನ್ಗೆ ಕೆಪಾಸಿಟಿ ಇಲ್ಲ ಅನ್ನೋ ಗ್ರೌಂಡಲ್ಲಿ ಕೊಟ್ಟಿದ್ದಾರೆ ಇದನ್ನು. ಆಮೇಲೆ ತಂದೆ ಬರೀ ಬರೀ ಸುಳ್ಳು ಹೇಳಿದ್ದಾರೆ. ಆಮೇಲೆ ಡಿನಾಮಿನೇಷನ್ ಕೊಡೋ ಟೈಮಲ್ಲಿ ಎರಡು ಸಾವಿರ ರೂಪಾಯಿ ಬಂಡ್ಲು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟಿದ್ರು. ಆ ಟೈಮಲ್ಲಿ ಡಿಮಾನಿಟೈಸೇಷನ್ ಇಂಟ್ರೊಡ್ಯೂಸ್ ಆಗಿರಲ್ಲ, ಮೂರು ತಿಂಗಳು ಹಿಂದಕ್ಕೆ ಸಂಬಂಧಪಟ್ಟಿರೋ ಚೆಕ್ ನಂಬರ್ ಅದರಲ್ಲಿ ಇತ್ತು. ಈ ಒಂದು ಪಾಯಿಂಟಲ್ಲಿ ಈ ಕೇಸ್ ಬಿದ್ದೋಯ್ತು. ಈ ಥರ ಭಾಳ ಇಂಟರ್ನಲ್ ಆಗಿ ಹೋಗಿ ಒಂದು ಕ್ರಾಸ್ ಎಕ್ಸಾಮಿನೇಷನ್ ಮಾಡದೆ ಹೋದಾಗ್ಲೇ ಚೆಕ್ ಬೌನ್ಸ್ ಕೇಸಲ್ಲಿ ಪಾಪ ಆರೋಪಿಗೆ ಎಗನೆಸ್ಟ್ ಜಡ್ಜ್ಮೆಂಟ್ ಬಂದು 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 ತೊಂದರೆ ಕೊಡ್ತಾ ಇದೆ. ಈ ಚೆಕ್ ಬೌನ್ಸ್ ಕೇಸಲ್ಲಿ ನಾನೇ ಪರ್ಸ್ನಲ್ ಆಗಿ ಹೋರಾಡಿ ಗೆದ್ದಿರೋದ್ರಿಂದ ಇದ್ರಲ್ಲಿ ಸ್ವಲ್ಪ ನಾನು ನನಗೆ ತುಂಬ ಕೇಸಸ್ ಬರ್ತಾ ಇದೆ ನನಗೆ ಇದರಲ್ಲಿ ಚೆಕ್ ಬೌನ್ಸ್ ಕೇಸಲ್ಲಿ.
ಇದು wrightnews.